CM Siddaramaiah ನಿನ್ನೆ ನೀಡಿದಂತಹ ಹೇಳಿಕೆ ಬಿಜೆಪಿ ನಾಯಕರ ಕಣ್ಣನ್ನ ಕೆಂಪಾಗಿಸಿದೆ. 50 ಜನ ಶಾಸಕರಿಗೆ ತಲಾ 50 ಕೋಟಿ ರೂಪಾಯಿಯಷ್ಟು ಆಫರ್ ಜೊತೆಗೆ ತನ್ನನ್ನ ಮುಟ್ಟಿದ್ರೆ ಜನ ಸುಮ್ಮನೆ ಇರಲ್ಲ ಅನ್ನುವಂತಹ ಎಚ್ಚರಿಕೆಯ ಸಂದೇಶವನ್ನ Siddaramaiah ನವರೇನು ರವಾನಿಸಿದ್ರು. ಈ ಮಾತು ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಯನ್ನ ಹುಟ್ಟು ಹಾಕಿತ್ತು.
ನಮ್ಮ ಕರ್ನಾಟಕದ ಜನ ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದೀನಿ.
ನನ್ನ ಮುಟ್ಟಿದ್ರೆ ರಾಜ್ಯದ ಜನ ಸುಮ್ಮನಿರಲ್ಲ. ವಿರೋಧಿಗಳಿಗೆ ಮಾತಲ್ಲೇ ಶಾಕ್ ಕೊಟ್ಟ ಸಿಎಂ. ಮುಖ್ಯಮಂತ್ರಿ siddaramaiah ಆಡಿರುವ ಇದೊಂದೇ ಒಂದು ಮಾತು ಈಗ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನ ಸೃಷ್ಟಿಸಿದೆ. ಸಿಎಂ ಕೊಟ್ಟಿರುವುದು ಎಚ್ಚರಿಕೆಯ, ಧಮ್ಕಿಯ, ಬೆಂಬಲಿಗರಿಗೆ ಕೊಟ್ಟ ಸಂದೇಶವ, ಬಂಧನ ಆಗೋದರ ಮುನ್ಸೂಚನೆಯ ಎಂಬ ಪ್ರಶ್ನೆಗಳನ್ನು ಒಂದಾದರ ಮೇಲೊಂದರಂತೆ ಹುಟ್ಟುಹಾಕಿದೆ. ನಿನ್ನೆ ಮೈಸೂರಿನ ಟಿ ನರಸೀಪುರದಲ್ಲಿ ಆಯೋಜಿಸಿದ್ದ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದ ಸಿಎಂ, ಬಿಜೆಪಿಯವರು ಕಾಂಗ್ರೆಸ್ ಶಾಸಕರನ್ನ ಖರೀದಿ ಮಾಡಿ ಸರ್ಕಾರವನ್ನ ಉರುಳಿಸಲು ಪ್ರಯತ್ನ ಮಾಡಿದ್ದರು. 50 ಶಾಸಕರಿಗೆ ತಲಾ 50 ಕೋಟಿ ರೂಪಾಯಿವರೆಗೆ ಆಫರ್ ಕೊಟ್ಟಿದ್ರು. ಆದರೆ ನಮ್ಮ ಶಾಸಕರು ಆಮಿಷಕ್ಕೆ ಒಪ್ಪಲಿಲ್ಲ. ಇದೇ ಕಾರಣದಿಂದ ನನ್ನ ಹೆಸರಿಗೆ ಮಸಿ ಬಳಿಯಲು ಸುಳ್ಳು ಆರೋಪಗಳನ್ನ ಮಾಡುತ್ತಿದ್ದಾರೆ ಎಂದಿದ್ದರು. ಇವತ್ತು ಮತ್ತೆ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡ್ರು.
ಈ ಸಾರಿ ಹೇಗಾದ್ರೂ ಮಾಡಿ siddaramaiah ಸರ್ಕಾರ ಕಿತ್ತಾಕ್ಬೇಕು ಅಂತೇಳಿ 50 ಕೋಟಿ, 50 ಜನ MLAಗಳಿಗೆ 50 ಕೋಟಿ ಕೊಡ್ತೀವಿ ಅಂತ. ಹಿಂದೆ ಮಾಡಿದ್ದದು ಹೇಳಿದ್ದೀನಯ್ಯ, ನೀವು ಓದ್ತಿರೋ ಇಲ್ಲೋ ಸರಿಯಾಗಿ ನನ್ಗೆ ಅರ್ಥ ಆಗಲ್ಲ. 50 ಕೋಟಿ ರೂಪಾಯಿ ಆಫರ್ ಮಾಡಿದ್ರು, ಆದರೆ ಸಕ್ಸಸ್ ಆಗ್ಲಿಲ್ಲ ಅವರು. ಅದಕ್ಕೆ ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿದ್ದಾರೆ ಅಂತ ಹೇಳಿದ್ದೀನಿ.
cm siddaramaiah ಮಾತಿಗೆ ಬಿಜೆಪಿ ತಿರುಗಿ ಬಿದ್ದಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮಾತನಾಡಿ, ಬಹುಶಃ ನಿಮ್ಮ ಶಾಸಕರ ಮೇಲೆ ನೀವು ವಿಶ್ವಾಸವನ್ನ ಕಳೆದುಕೊಂಡಂತಿದೆ. ಅದಕ್ಕಾಗಿಯೇ 50 ಕೋಟಿಗೆ ಮಾರಾಟ ಆಗುತ್ತಿದ್ದಾರೆ ಎಂಬ ಕಪೋಲಕಲ್ಪಿತ ಆರೋಪ ಮಾಡುತ್ತಿದ್ದೀರಿ. ನಿಮ್ಮನ್ನ ಸುತ್ತುವರೆದಿರುವ ಭ್ರಷ್ಟಾಚಾರದ ಹಗರಣಗಳನ್ನು ಮುಚ್ಚಿಕೊಳ್ಳಲು ಹೆಣೆದಿರುವ ಹತಾಶೆಯ ಸುಳ್ಳಿನ ಕಂತೆ ಎಂದು ಎಕ್ಸ್ನಲ್ಲಿ ವ್ಯಂಗ್ಯವಾಡಿದ್ದಾರೆ. ಆದರೆ ಸಿಎಂ ಮಾತ್ರ ವಿಜಯೇಂದ್ರ ಯಾರ್ರೀ, ರಾಜಕೀಯಕ್ಕೆ ಅವರಿನ್ನೂ ಈಗ ಬಂದಿದ್ದಾರೆ ಎನ್ನುವ ಮೂಲಕ ನಿರ್ಲಕ್ಷ್ಯ ಮಾಡಿದ್ದಾರೆ.
ಕಮಲದ ಬಗ್ಗೆ ವಿಜಯೇಂದ್ರ ಅವರು ತಾವು ತನಿಖೆ ಮಾಡಿ ಹೇಳಬೇಕು, ಜವಾಬ್ದಾರಿ ಇದೆ ಅಂತ.
ನಾವು ವಿಜಯೇಂದ್ರನಿಗೆ ಕೊಡಲ್ಲಪ್ಪ. ಏ ವಿಜಯೇಂದ್ರ ಯಾ ಮೊನ್ನೆ ಮೊನ್ನೆ ಬಂದಿರೋರು ಪಾಪ, ಅವ್ರ ಬಗ್ಗೆ ಯಾಕ್ರಿ ಕೇಳ್ತೀರಿ ನಮಗೆ?
ದಾಖಲಾತಿ ಇಲ್ಲದೆ ಆರೋಪ ಮಾಡ್ತಾ ಇದ್ದಾರೆ. ನೀವೇ ಇನ್ವೆಸ್ಟಿಗೇಷನ್ ಮಾಡಿ, ನಿಮ್ದೇ ಸರ್ಕಾರ ಇದೆ ಅಂತ ಹೇಳ್ತಿದ್ದಾರೆ ಸರ್.
ನಾನು ಕೊಡಲ್ಲ.
ಇನ್ನು ಭ್ರಷ್ಟಾಚಾರದ ಹಗರಣ ಮುಚ್ಚಿಕೊಳ್ಳಲು ಆಪರೇಷನ್ ಕಮಲ ಅಸ್ತ್ರ ಬಿಟ್ಟಿದ್ದಾರೆ ಎಂದು ಬಿಜೆಪಿ ಆರೋಪ ಮಾಡಿದೆ. ಆದರೆ DCM DK Shivakumar, home minister ಸಹಿತ ಸಚಿವ ಸಂಪುಟದ ಸದಸ್ಯರು ಆಪರೇಷನ್ ಕಮಲ ಯತ್ನ ನಡೆಯುತ್ತಿದೆ ಎಂದಿದ್ದಾರೆ.
ಹೌದು, ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನಮ್ಮ MLAಗಳ ಹತ್ರ ಎಲ್ಲ ಮಾತಾಡಿದ್ದಾರೆ. ಕೆಲವು MLAಗಳೆಲ್ಲ ಬಂದು ಮುಖ್ಯಮಂತ್ರಿಗಳಿಗೆ ತಿಳಿಸಿದ್ದಾರೆ. ಅದನ್ನು ಅವರು ತಮ್ಮ ಹತ್ರ ತಿಳಿಸಿದ್ದಾರೆ.
ಮುಖ್ಯಮಂತ್ರಿಗಳು ಆ ಹೇಳಿಕೆ ಕೊಡಬೇಕಾದ್ರೆ ಏನಾದರೂ ಅವರಿಗೆ ಮಾಹಿತಿ ಇರಲೇಬೇಕು, ಆ ಆಧಾರದ ಮೇಲೆ ಹೇಳಿರ್ತಾರೆ. ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಇದರಲ್ಲಿ ಎಕ್ಸ್ಪರ್ಟ್ಸ್ಗಳಾಗ್ಬಿಟ್ಟಿದ್ದಾರೆ. ಆಪರೇಷನ್ ಕಮಲ, ಆಪರೇಷನ್ ಲೋಟಸ್ ಅಂತ ನಾವೇನು ಕರಿತೇವೆ, ಎಲ್ಲ ರಾಜ್ಯದಲ್ಲೂ ಇದನ್ನು ಮಾಡ್ತಾ ಇದ್ದಾರೆ.
ಅದೇ ಸಿಎಂ ಹೇಳಿದ್ದಾರೆ ಅಂದಮೇಲೆ ಅದು ಸತ್ಯವಾದ ಅಂಶನೇ ಅವ್ರು ಹೇಳಿರ್ತಾರೆ. ಅದರಲ್ಲೇನು ಅಸತ್ಯ ಏನು ಹೇಳಿರ್ಲಿಕ್ಕಿಲ್ಲ.
ಕಳೆದ 16-18 ತಿಂಗಳಿಂದ ಇದೇ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಅದೇನು ಹೊಸದಲ್ಲ ಸರ್. ಸಿಎಂ ಹೇಳಿರ್ತಕ್ಕಂಥದ್ದು 100ಕ್ಕೆ 100 ಸತ್ಯ ಇದೆ. ಅಲ್ಲ, ಈ ತರ ಇಂಡೈರೆಕ್ಟ್ ಡೈರೆಕ್ಟ್ ಇನ್ಫಾರ್ಮೇಶನ್ ಮೊದಲಿಂದಾನೇ ಬರ್ತಾ ಇದೆ.
ಅವೆಲ್ಲ ಇವತ್ತಿಂದಲ್ಲ, ಭಾಳ ನಮ್ಮ ರವಿ ಗಣಿಗ ಅವರಿಗೆ ಹೇಳಿರ್ಲಿವಾ, ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಡೇ ಒನ್ ಇಂದಿದೆ. ಈಗ ಹೆಚ್ಚಿನ ಮಾಹಿತಿ ಸರ್ಕಾರದಕ್ಕೆ ಮುಖ್ಯಸ್ಥರಾದಂಥ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದೆ.
ಸಿಎಂ ಹೇಳಿಕೆ ಹಾಗೂ ಕಾಂಗ್ರೆಸ್ ನಾಯಕರ ಮಾತಿಗೆ ಕೇಸರಿ ಪಡೆ ತಿರುಗೇಟು ನೀಡಿದೆ. cm siddaramaiah ರಾಜೀನಾಮೆ ಸನ್ನಿಹಿತ ಆಗಿದೆ. ಅದೇ ಕಾರಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಬೆದರಿಸುವ ಕೆಲಸ ಮಾಡಿದ್ದಾರೆ ಎಂದಿದ್ದಾರೆ. ಇನ್ನು siddaramaiah ಲಾಯರ್ ಅಲ್ಲ, ಲಯರ್, ಸುಳ್ಳು ಹೇಳುತ್ತಿದ್ದಾರೆ ಎಂದು ಕಿಡಿಕಾರಿದ್ದಾರೆ.
ಇದು ವಾಲ್ಮೀಕಿ ಹಗರಣದಲ್ಲಿ ಬಂದಿತ್ತಲ್ಲ, 187 ಕೋಟಿ ಪಟಾಪಟ್ ಅಂತ ಹೋಯ್ತಲ್ಲ, ಹಂಗೆ ಇದನ್ನು ಕೂಡ ಪಟಾಪಟ್ ಅಂತ ಎಲ್ಲೆಲ್ಲಿ ಹೋಗಿದೆ ಅಂತ ಪಟಾಪಟ್ ಅಂತ siddaramaiah ನವರು ಪಟಾಪಟ್ ಅಂತ ಎಲ್ಲೋಗಿದೆ ಅಂತ ಚಟಾಚಟ್ ಅಂತ ಹೇಳ್ಬಿಡ್ಬೇಕು siddaramaiah ನವರು. ಇಲ್ಲ ಅಂತ ಹೇಳಿದ್ರೆ ನೀವು ಕಳೆದ 3 ತಿಂಗಳಿಂದನೂ ಕೂಡ ನಿಮ್ಮ ರಾಜೀನಾಮೆ ಭೀತಿಯಿಂದ ಈ ವಿಷಯವನ್ನು ಡೈವರ್ಟ್ ಮಾಡುವಂಥದ್ದಕ್ಕೆ ನೀವು ಹೇಳಿಕೆ ಹೇಳ್ತಾ ಇದ್ದೀರಾ ಅಂತ ಜನಕ್ಕೆ ಅರ್ಥ ಆಗ್ತೈತೆ.
ನೀವು ಗೌರವಾನ್ವಿತವಾಗಿ ತಮ್ಮ ಸ್ಥಾನವನ್ನು ತೆರವುಗೊಳಿಸುವಂಥದ್ದಾಗಬೇಕು. ಈ ರೀತಿ ಅಲ್ಲ ಸಲ್ಲದ ಆಪಾದನೆಗಳನ್ನು ಮಾಡೋಂಥದ್ದು, ಈ ರೀತಿ ನಿಮ್ಮ ಹೈಕಮಾಂಡನ್ನು ಎದುರಿಸುವಂಥದ್ದು ಮತ್ತು ಪ್ರತಿಪಕ್ಷದ ಮೇಲೆ, BJP ಮೇಲೆ ಅಲ್ಲ ಸಲ್ಲದ ಆಪಾದನೆಯನ್ನು ಮಾಡ್ತಿರೋದು, ನಾವು ನಿಮ್ಮ ಪಕ್ಷದ ಶಾಸಕರನ್ನು ಕೊಂಡ್ಕೋತೀವಿ ಅಂತ ಒಂದೇ ಒಂದು ಸಾಕ್ಷಿ ಕೊಡಿ.
ಮಾನ್ಯ siddaramaiah ನವರು ಲಾಯರ್ ಅಂದ್ಕೊಂಡಿದ್ದೆ, ಆದರೆ ಲೈಯರ್ ಆಗಿ ಬದಲಾಗಿದ್ದಾರೆ. ಇವತ್ತು ನಾನು ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಶಾಸಕರನ್ನ ನಾವು ಭೇಟಿ ಮಾಡಿಲ್ಲ, ಯಾವುದೇ ಹಣದ ಅಂಶಗಳನ್ನು ಕೊಟ್ಟಿಲ್ಲ.
ನಿಮ್ಮ ಪಾರ್ಟಿ ಶಾಸಕರು ಅಷ್ಟೊಂದು ದುರ್ಬಲರ? ನಿಮ್ಮ ಪಾರ್ಟಿ ಶಾಸಕರು ಈ ಖರೀದಿ ಮಾಡಲಿಕ್ಕೆ ಕುದುರೆನೋ ಕತ್ತೆನೋ ದನನೋ, ಕುದುರೆ ಕತ್ತ ದನವನ್ನು ಖರೀದಿ ಮಾಡ್ಬೋದು. ಬದ್ಧತೆ ಇರುವಂತ ಯಾವುದೇ ಶಾಸಕರನ್ನ ಖರೀದಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಒಂದು ಗೌರ್ಮೆಂಟಲ್ಲಿ 135 ಜನ, 136 ಜನ ಶಾಸಕರನ್ನ ಇಟ್ಕೊಂಡು ಅದರಲ್ಲಿ 50-60 ಜನನ ಪರ್ಚೇಸ್ ಮಾಡಿ ಸರ್ಕಾರ ರಚನೆ ಮಾಡ್ತಾರೆ. ಅದು 50 ಜನ ಬಂದು ಅನ್ನುವಂಥದ್ದು ನಿಜಕ್ಕೂ ಗಾಬರಿ ಹುಟ್ಟಿಸುವಂಥ ವಿಷಯ. ಯಾಕೆ ಅವ್ರಿಗೆ ಅದನ್ನು ಬಂತು? ಅದು 50-50 ಕೋಟಿ ಪರ್ಸ್ನಲ್ ದುಡ್ಡಂತೆ, ಅದಾದಮೇಲೆ ಅಭಿವೃದ್ಧಿ ಕೊಡಬೇಕು. ಇಷ್ಟೆಲ್ಲ ಕೊಡೋಕ್ಕೆ 2,500-3 ಸಾವಿರ ಕೋಟಿ ಯಾರು ಇಟ್ಕೊಂಡಿದ್ದಾರೆ?
ಹೀಗೆ siddaramaiah ಉರುಳಿಸಿರುವ ದಾಳದ ಸುತ್ತಲೂ ರಾಜಕೀಯ ಚರ್ಚೆ ಜೋರಾಗಿದೆ. ಒಂದೆಡೆ ಇಡಿ ಕುಣಿಕೆ ಬಿಗಿಯಾಗುತ್ತಿರುವಾಗಲೇ siddaramaiah ನನ್ನ ಮುಟ್ಟಿದರೆ ಅಂತ ಹೇಳುವ ಮೂಲಕ ಕೇಂದ್ರ ಸರ್ಕಾರ ಹಾಗೂ ತನಿಖಾ ಸಂಸ್ಥೆಗಳಿಗೆ ಎಚ್ಚರಿಕೆಯ ಸಂದೇಶ ರವಾನಿಸುವ ಪ್ರಯತ್ನ ಮಾಡಿದ್ದಾರೆ. ಒಂದೆಡೆ ಸಿಎಂ ಕುರ್ಚಿ, ಶಾಸಕರ ಖರೀದಿ ವಿಚಾರವಾಗಿ ಹೀಗೆ ಚರ್ಚೆಗಳು ನಡೆದಿರುವಾಗಲೇ ಮುಡಾ ಹಗರಣದ ವಿಚಾರಣೆಗೆ ಇಡಿ ಮತ್ತಷ್ಟು ವೇಗ ಕೊಟ್ಟಿದೆ. ಸಿಎಂ ಆಪ್ತರಾದ ಸಿಟಿ ಕುಮಾರ್, ಶಿವಣ್ಣ ವಿಚಾರಣೆ ಮುಗಿಸಿರುವ ಇಡಿ ಮೈಸೂರು ತಹಶೀಲ್ದಾರ್ ಆಗಿದ್ದ ಮಾಳಿಗೆ ಶಂಕರ್, ರಾಯಚೂರು ಸಂಸದ ಜಿ ಕುಮಾರ್ ನಾಯಕ್, ಮುಡಾ ಮಾಜಿ ಅಧ್ಯಕ್ಷ ಮರಿಗೌಡ, ಮುಡಾ ಮಾಜಿ ಆಯುಕ್ತ ನಟೇಶ್ ವಿಚಾರಣೆ ಮಾಡಿ ಮುಗಿಸಿದೆ. ಮುಂದೆ ಸಿಎಂ ಪತ್ನಿ ಪಾರ್ವತಿ ಅವರ ಸರದಿ. ಯಾವುದೇ ಸಂದರ್ಭದಲ್ಲಿ ಬೇಕಿದ್ದರೂ ಬರಬಹುದು. ಅದಾದ ನಂತರ ನೇರವಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಇಡಿಯ ಸಮನ್ಸ್ ಜಾರಿಯಾಗಬಹುದು. ಇದು ಗೊತ್ತಿದ್ದೇ ನನ್ನನ್ನ ಮುಟ್ಟಿದ್ರೆ ಜನ ಸುಮ್ಮನಿರಲ್ಲ ಅನ್ನೋ ಮಾತಾಡುತ್ತಿದ್ದಾರೆ ಎಂದು ಮುಡಾದ ದೂರುದಾರ ಸ್ನೇಹಮಯಿ ಕೃಷ್ಣ ಕುಟುಕಿದ್ದಾರೆ.
ಸರ್, ಅವ್ರಿಗೆ ಭಯ ಶುರು ಆಗಿದೆ. ಏನು ನಾನು ಅವ್ರ ವಿರುದ್ಧ ಆರೋಪ ಮಾಡಿ ಅದಕ್ಕೆ ಪೂರಕ ಸಾಕ್ಷ್ಯಗಳು ಸಾಕಷ್ಟು ದೊರೆತರಿಂದ ಸೊ ತಮ್ಮನ್ನು ಬಂಧಿಸ್ಬೋದು ಅಥವಾ ನಮ್ಗೆ ಶಿಕ್ಷೆ ಆಗ್ಬೋದು, ನಮ್ಮ ವಿರುದ್ಧ ದೋಷಾರೋಪ ಪತ್ರ ಸಲ್ಲಿಸ್ಬೋದು ಅನ್ನೋ ಆತಂಕ ಅವ್ರು ಶುರು ಆಗಿರೋದ್ರಿಂದ ಅವರು ಕಾನೂನಾತ್ಮಕ ಹೋರಾಟವನ್ನು ಮಾಡದೆ ಜನರನ್ನ ಪ್ರಚೋದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹೀಗೆ cm siddaramaiah ಈಗ ಮುಡಾ ಹಗರಣ ವಿಚಾರದಲ್ಲಿ ಅಡಕತ್ತರಿಯಲ್ಲಿ ಸಿಲುಕಿದ್ದಾರೆ. ಲೋಕಾಯುಕ್ತ ವಿಚಾರಣೆಗೆ ಖುದ್ದು ಹಾಜರಾಗಿ ಬಂದರೂ ತಮ್ಮ ಮುಖ್ಯಮಂತ್ರಿ ಹುದ್ದೆಯನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದು ವೇಳೆ ಇಡಿ ವಿಚಾರಣೆ ಮಾತ್ರ ಮಾಡಿ ಕಳಿಸಿದ್ರೆ ಆಗ siddaramaiah ರಾಜೀನಾಮೆ ಕೊಡದೆಯೇ ಮುಂದುವರಿಯಬಹುದು. ಆದರೆ ಅದನ್ನೂ ಮೀರಿ ಒಂದು ವೇಳೆ siddaramaiah ಅವರನ್ನ ಏನಾದರೂ ಅರೆಸ್ಟ್ ಮಾಡಿದ್ರೆ ಆಗ siddaramaiah ಅನಿವಾರ್ಯವಾಗಿ ಮುಖ್ಯಮಂತ್ರಿ ಹುದ್ದೆಯನ್ನ ಕಳೆದುಕೊಳ್ಳಬೇಕಾಗುತ್ತದೆ. ಹಗರಣದ ಕಾರಣಕ್ಕಾಗಿ ರಾಜೀನಾಮೆ ಕೊಟ್ಟರು ಎಂಬ ಕಳಂಕದಿಂದ ತಪ್ಪಿಸಿಕೊಳ್ಳಲು ಶತಪ್ರಯತ್ನ ಮಾಡುತ್ತಿರುವ siddaramaiah ಇದೇ ಕಾರಣಕ್ಕಾಗಿ ಎಚ್ಚರಿಕೆಯ ಸಂದೇಶ ರವಾನಿಸುವ ಕಡೆಯ ಪ್ರಯತ್ನ ಮಾಡಿದಂತೆ ಭಾಸವಾಗುತ್ತಿದೆ. Bureau report, News18.